ಬಸ್ ಮತ್ತು ಬೊಲೆರೋ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೊಲೆರೋ ವಾಹನ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದೇಪಲ್ಲಿ ಕ್ರಾಸ್ ಬಳಿ ಮಂಗಳವಾರ ಬೆಳಗ್ಗೆ ನಡೆದಿದೆ. Chintamani ಯಿಂದ ಚೇಳೂರು ಬಾಗೇಪಲ್ಲಿಗೆ ಹೋಗುವ ವಿಜಯಲಕ್ಷ್ಮಿ ಬಸ್ಗೆ ಆಂಧ್ರ ಕಡೆಯಿಂದ ಟೊಮ್ಯಾಟೊ ಲೋಡ್ ಹಾಕಿಕೊಂಡು ಬರುತ್ತಿದ್ದ ಬೊಲೆರೋ ವಾಹನ ರಾಂಗ್ ರೂಟ್ನಲ್ಲಿ ಬಂದ ಬಸ್ಗೆ ಡಿಕ್ಕಿ ಹೊಡೆದಿರುವುದಲ್ಲದೆ ಅಪಘಾತಕ್ಕೆ ಕಾರಣವೆಂದು ತಿಳಿದು ಬಂದಿದೆ. ಅಪಘಾತದಲ್ಲಿ ಮೃತಪಟ್ಟ ಬೊಲೆರೋ ವಾಹನ ಚಾಲಕ ಬಾಗೇಪಲ್ಲಿ ತಾಲೂಕಿನ ಶಿವಪುರ ಗ್ರಾಮದ ರೆಡ್ಡಪ್ಪ ಎಂಬುವವರಾಗಿದ್ದು, Chintamani ಟೊಮೆಟೊ ಮಾರುಕಟ್ಟೆಗೆ ಟೊಮೆಟೊ ಲೋಡ್ ಹಾಕಿಕೊಂಡು ಬರುವ ವೇಳೆ ದುರಂತ ನಡೆದಿದೆ. ಇನ್ನು ಚೇಳೂರು Chintamani ಮಾರ್ಗದ ರಸ್ತೆಯಲ್ಲಿ ಟೊಮೆಟೊ ಸಾಗಿಸುವ ವಾಹನಗಳು ಅತಿ ವೇಗವಾಗಿ ಸಂಚರಿಸುತ್ತಿದ್ದು, ಈ ಹಿಂದೆ ಹಲವು ಅಪಘಾತಗಳು ಸಹ ನಡೆದಿದೆ. ಆದರೆ ಈ ರಸ್ತೆಯಲ್ಲಿ ವಾಹನಗಳ ವೇಗ ಮಿತಿಗೆ ಮಾತ್ರ ಯಾವುದೇ ರೀತಿಯ ಕಡಿವಾಣ ಹಾಕದಿರುವುದು ಆರ್ಟಿಒ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣವೆಂದು ಸಾರ್ವಜನಿಕರು ದೂರಿದ್ದಾರೆ. ಇನ್ನು ಡಿಕ್ಕಿಯಾದ ರಭಸಕ್ಕೆ ಬೊಲೆರೋ ವಾಹನ ಬಸ್ ಒಳಗೆ ನುಗ್ಗಿದ್ದರಿಂದ ಜೆಸಿಬಿ ಕ್ರೇನ್ ಮೂಲಕ ವಾಹನಗಳನ್ನು ಹೊರತೆಗೆಯಲಾಯಿತು. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇಲ್ಲ ಇಲ್ಲ, ಕಾಲೇನು ಆಗಿಲ್ಲ ಬಿಡು. ಕಾಲೆಲ್ಲ ಟಚ್ ಇಲ್ಲ. ಯಾರು? ಟಚರ್ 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 ಟಚರ್. ಅಲ್ಲ, ವಿಡಿಯೋ పోరా. ಎತ್ಕೋಡ ಎತ್ಕೋಡ. ಇದ್ರು ಹೋಗೋರು ಹೋಗೋರು ಪಟ್ಕೊಂಡ. ಬಂದೋಣ ಬಂದೋಣ ಬೇಡ ದಾರಿ ಬಿಡು.
ಬರ್ರಿ ಬರ್ರಿ.
ಸಾಕ್ಬಿಡು, ಅದೇನು ಫೋಟೋ ಮಾಡ್ತೀನಿ.
పక్కల బండి, పక్కల బండి అట్లా. వెనక్కి నువ్వు చాలు వెనక్కి.
ಬರ್ರಿ.
మీరు ఎవరిని ఎక్కండి.
తల లోపల పెట్టప్ప, చేతులు పట్టుకో. అట్లే.
ఇంత మాటలు చెప్పేవాళ్ళరా.
దిగండి దిగండి.